ಸವದತ್ತಿ ಯಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗ ಘೋಷಿಸಿ ಕುತ್ಬುದ್ದೀನ್ ಖಾಜಿ ಆಗ್ರಹ. ಬೆಳಗಾವಿ ಜಿಲ್ಲೆ ಸವದತ್ತಿ ನಗರದ ಕಲ್ಮಠದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಲೋಕಾಪುರ ರಾಮದುರ್ಗ, ಸವದತ್ತಿ ಧಾರವಾಡ ಹೊಸ ರೈಲು ಮಾರ್ಗ ಘೋಷಿಸಬೇಕು ಎಂದು ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಆಗ್ರಹಿಸಿದರು. ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕ್ಷೇತ್ರವಾದ ಸವದತ್ತಿ ಯಲ್ಲಮ್ಮ, ಶಿರಸಂಗಿ ಶ್ರೀ ಕಾಳಿಕಾ ದೇವಸ್ಥಾನ, ಸುರೇಬಾನ ಶಬರಿ ದೇವಸ್ಥಾನ, ಗೊಡ್ಚಿ ವೀರಭದ್ರೇಶ್ವರ ಸೇರಿ ಇನ್ನೂ ಅನೇಕ ಕ್ಷೇತ್ರಗಳಿಗೆ ವ್ಯಾಪಾರೀಕರಣಕ್ಕೆ ಸಾರಿಗೆ ವ್ಯವಸ್ಥೆಗಳಿಗಾಗಿ ಈ ಭಾಗದ ಜನತೆಗೆ ರೈಲು ಸಂಪರ್ಕ ಅತ್ಯಗತ್ಯವಾಗಿದೆ. ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟ ನಡೆಸಬೇಕು ಎಂದು ಕರೆ ನೀಡಿದರು. ಸವದತ್ತಿ ರೈಲ್ವೆ ಕ್ರಿಯಾ ಸಮಿತಿಯ ತಾಲೂಕಾಧ್ಯಕ್ಷ ಆರ್ಬಿ ಶಂಕರಗೌಡ ಮಾತನಾಡಿ, ಈ ತಿಂಗಳಲ್ಲಿಯೇ ಸವದತ್ತಿ, ರಾಮದುರ್ಗ ಹಾಗೂ ಲೋಕಾಪುರದಲ್ಲಿ ಏಕಕಾಲಕ್ಕೆ ಸಭೆ, ಪ್ರತಿಭಟನೆ ಮತ್ತು ಪತ್ರ ಚಳುವಳಿ ನಡೆಸಿ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದರು. ಕಾರ್ಮಿಕ ಮುಖಂಡ ಗೈಬು ಸಾಬ್ ಜೈನೇಖಾನ್ ಮಾತನಾಡಿ, ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಸಂಘಟನೆ ಒಗ್ಗಟ್ಟಾಗಿ ಹೋರಾಟ ನಡೆಸಿದರೆ ಯಲ್ಲಮ್ಮ ಎಕ್ಸ್ಪ್ರೆಸ್ ಆರಂಭವಾಗುವುದು ಖಚಿತ ಎಂದರು. ರಾಮದುರ್ಗ ರೈಲ್ವೆ ಸಮಿತಿಯ ಮುಖಂಡ ಶಫಿ ಬೆಣ್ಣಿ ಸಭೆಯಲ್ಲಿ ಮಾತನಾಡಿ, ಪತ್ರ ಚಳುವಳಿ ಹಾಗೂ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಹೋರಾಟದ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುವ ತೀರ್ಮಾನ ಕೈಗೊಳ್ಳಲಾಯಿತು. ರೈಲು ಹೋರಾಟ ಸಮಿತಿ ಮುಖಂಡರಾದ ರಾಜು ನಿಡೋಣಿ, ಬಸವರಾಜ್ ಕಪ್ಪನ್ನವರ್, ನಾಗಪ್ಪ ಪ್ರಭುನವರ್, ಎಫ್ಎಂ ನದಾಫ್, ಸುನೀಲ್ ಸುಳ್ಳದ್, ಕಾರ್ಮಿಕ ಮುಖಂಡ ಎಸ್ಎಲ್ ನಾಯ್ಕ, ಮಹಮ್ಮದ್ ಬೇಗ್ ನಿಗದಿ, ಚಂದ್ರಕಾಂತ್ ಮಾಳದ್ಕರ್, ಡಾಕ್ಟರ್ ಎಂಕೆ ಯಾದವಾಡ್, ಶಂಕರಪ್ಪ ತೋರ್ಗರ್ ಇತರರು ಉಪಸ್ಥಿತರಿದ್ದರು.
ಇಪ್ಪತ್ತೈದು ಇಪ್ಪತ್ತಾರು ಏನು ಬಜೆಟ್ ಇದೆ ಈಗ ಕೇಂದ್ರ ಬಜೆಟ್ ಒಳಗನ ಅನುಷ್ಠಾನಗೊಳಿಸಬೇಕು. ಇದಕ್ಕೆ ನಾವು ಏನು ಮಾಡಬೇಕು ಆ ತಯಾರಿ ಒಳಗೆ ನಾ ಬಂದೀನಿ. ಮೊದಲು ಏನು ಇದನ್ನೆಲ್ಲ ಹೇಳಿಲ್ಲ ನಿಮ್ಗೆ. ಮೊದಲ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ನಿಮ್ಗೆ ಮಾಡಿಂದ, ನಿಮ್ಗೆ ಅವೇರ್ನೆಸ್ ಮಾಡಿಂದ, ಹೋರಾಟ ನಡೆದಿಂದ, ಜನರಿಗೆ ಗಮನ, ಜನಪ್ರತಿನಿಧಿಗಳ ಗಮನದಿಂದ ಏನು ತಯಾರು ಮಾಡಬೇಕು ಮಾಡಿ ಈಗ ಬರೇ ಅಪ್ರೂವ್ ಆಗುವ ನಿಟ್ ಇದ್ರೊಳಗದ, ಹಂತದೊಳಗದ. ಇದಕ್ಕ ಈಗ ಜನರಲ್ ಮ್ಯಾನೇಜರ್ ಅವರು ಜಗದೀಶ್ ಶೆಟ್ಟರ್ಗೆ ಬರೆದ ಪತ್ರದಂತೆ ನೋಡಿದ್ರೆ ಅನುಷ್ಠಾನಗೊಳಿಸಕ ಯಾವುದೇ ತೊಂದರೆ ಇಲ್ಲ. ಅವ್ರದ್ದು ಮುಗೀತು ಕೇಂದ್ರ ಸರ್ಕಾರದ. ಆಮೇಲೆ ಮುಖ್ಯಮಂತ್ರಿ ಅವರು ನೀವು ಅನುಷ್ಠಾನಗೊಳಿಸಿದ್ರೆ ಭೂಮಿ ಬೇಡಿದ್ರೆ ನಾವು ಕೊಡಾಕ್ ತಯಾರಿದ್ದೀವಿ, ಎರಡು ಕ್ಲಿಯರ್ ಆತು. ಈಗ ನಮ್ಮ ಉತ್ತರ ಕರ್ನಾಟಕದ ಅಷ್ಟ ಅಲ್ಲ, ಕರ್ನಾಟಕದ ಆರಾಧ್ಯ ದೇವಿ ಅಕ್ಕಿ ಎಲ್ಲಮ್ಮ, ಅದರ ಒಂದು ಭಕ್ತಿ ಯಾರಿಗೆ ಐತಿ ಅವ್ರಿಗೆ ನಾ ಕರೆ ಕೊಡ್ತೀನಿ ನಮ್ಮ ಎಲ್ಲ ಎಂ ಪಿಗಳಿಗೆ. ತಾವು ಮಾನ್ಯ ಜಗದೀಶ್ ಶೆಟ್ಟರ್ ಅವರ ಒಂದು ಪ್ರಯತ್ನಕ್ಕೆ ಕೈ ಜೋಡಿಸ್ಬೇಕು.
ಕೇಂದ್ರ ಮುಂಗಡ ಪತ್ರದ ಮುಂಚಿತವಾಗಿ ಎಲ್ಲರೂ ಸೇರಿ ಜಗದೀಶ್ ಶೆಟ್ಟರ್ ಅವರ ನೇತೃತ್ವದಲ್ಲಿ, ಇವತ್ತ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಪಕ್ಷಾತೀತ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾರ್ಯಾರಾದ್ರೂ ಎಲ್ಲರೂ ಹೋಗಿ ಅದನ್ನ ಅನುಷ್ಠಾನಗೊಳಿಸ್ಬೇಕನ್ನುವಂಥದ್ದು ಒಂದು ಒತ್ತಡ ತರಬೇಕನ್ನುವುದು ಉದ್ದೇಶ ನನಗೆ ಐತಿ. ತಿಳುವಳಿಕೆ ಕೊಟ್ಟಿದ್ದು ಬೇರೆ, ಅವ್ರಿಗೆಲ್ಲ ಗೊತ್ತಾಗೈತಿ, ಮಾಡಬೇಕಪ್ಪ ಅದು ಚಲೋ ಐತಿ ಅಂದು ಮನೆಯಲ್ಲಿ ಕೂತ್ರ ಆಗಂಗಿಲ್ಲ. ಅದನ್ನು ನಾನು ಕೇಳಂಗೂ ಇಲ್ಲ. ನಾ ಹೋರಾಟ ನಂದು ನೀವು ನೋಡಿರಿ. ಈಗ ಮೊನ್ನೆ ಹದಿನೈದು ವರ್ಷದಿಂದ ಕುರ್ಚಿದವರು ಈಗ ಎಲ್ಲರಿಗೂ ಇವ್ರಿಗೆ ಹೇಳಿವ ಅಂತೇಳಿ ನಾವು ಮೈ ಸಡ್ಲ ಬಿಡೋಂಗಿಲ್ಲ. ಏ ನಾವು ಹೇಳಿಯೋ ಆಕತ್ತೇಳ, ಇದು ದೇತು ದಿಲಾತು ದೇನೆ ವಾಲೆ ಕಾ ಘರ್ ದಿಖಾತು ಆಕೈತಿ ಲೆಕ್ಕ, ಅದು ಬೇಡ ಲೆಕ್ಕ ಬೇಡ. ಈಗ ತಾವುಗಳು ನಿಮ್ಗೇನು ಕಷ್ಟ ಮಾಡಂಗಿಲ್ಲ. ಕಾನೂನಕ್ಕೆ ಇರೋದೇ ನನ್ನ ಹೋರಾಟ. ಮೂವತ್ತು ವರ್ಷದಿಂದ ಹಿಂದಲೂ ನಾ ಏನ್ ಮಾಡೀನಿ, ಅದರಿಂದ ಇವತ್ತಿನವರೆಗೂ ಕಾನೂನ ಜನರಿಗೆ ತೊಂದರೆ, ಪೊಲೀಸರಿಗೆ ಕಿರಿಕಿರಿ ಆಗಂಗಿಲ್ಲ. ನಾನು ಒಟ್ಟು ಅವ್ರಿಗೆ ಜಾಗೃತ ಮಾಡಬೇಕು. ಯಾರಿಗೆ ಇಪ್ಪತ್ತೆಂಟು ಸದಸ್ಯರೇ ತಗೊಂಡ್ ಬೀಳ್ತೀನಿ, ನಾ ಬಿಡಂಗಿಲ್ಲ ಅವ್ರಿಗೆ. ಅದಕ್ಕೆ ಒಂದು ರಚನಾತ್ಮಕವಾದಂಥದ್ದು ಒಂದು ಜನಾಂದೋಲನ ಟೈಪ್ ಒಂದು ಹೋರಾಟ ಆಗ್ಬೇಕು. ಆ ಹೋರಾಟ ಭಕ್ತರು ಮತ್ತು ರಾಮದೂರ್, ಸಿರ್ಸಂಗಿ ಮತ್ತು ಸೋರೆಬಾನ್, ಸೌದತ್ತಿ ಎಲ್ಲಮ್ಮ, ಸೌದತ್ತಿ ಊರು, ಇವು ಎಲ್ಲ ಭಾಗದ ಜನರಿಗೆ ಹೆಂಗೆ ನಾವು ಸೌದತ್ತಿ ಮತ್ತು ರಾಮದುರ್ಗದೊಳಗ ಒಂದು ಹೋರಾಟ ಮಾಡಿ ಜನ ಜಾಗೃತಿ ಮಾಡಿ ಸರ್ಕಾರಕ್ಕೆ ಒತ್ತಡ ತರುವ, ಜನಪ್ರತಿನಿಧಿಗೆ ಮನವರಿಕೆ ಮಾಡುವ ಪ್ರಯತ್ನದಾಗ ಸಫಲ ಆಗಿಲ್ಲ ನಾವು, ಸಫಲ ಆಗಿಯೂ ಇಲ್ಲ. ಇವತ್ತು ಅದನ್ನ ರಿಜೆಕ್ಟ್ ಆದಿದ್ದನ್ನ ಪರ್ಪೋಸ್ ಮಾಡಕ ಕಳ್ಸಾಕ ಹತ್ತೀವಿ. ಇವತ್ತು ಮುಖ್ಯಮಂತ್ರಿ ಅವ್ರನ್ನ ಭೂಮಿ ಕೊಡ್ತೀವಿ ಅಂತ ಒಪ್ಕೊಂಡಾರ, ಸಫಲರಾಗಿವಿ. ಅದರಂತೆ ಇದು ಕೂಡ ಸಫಲ ಆಗ್ಬೇಕು. ಇವು ಎಲ್ಲ ಭಾಗದ ಜನರಿಗೆ ಭಟ್ಕುರ್ಕಿನೂ ಬರ್ತೈತ್ರಿ, ಎಲ್ಲ ಜನರಿಗೆ ನಿಮ್ಮದೇ ಆದಂತ ಒಂದೊಂದು ಟೀಮ್ ಮಾಡಿ ಅವ್ರಿಗೆ ಜಾಗೃತ ಮಾಡಬೇಕು. ಅವ್ರು ಬರ್ಲಿ ಬಿಡ್ಲಿ, ಯಾಕಂದ್ರೆ ನಮ್ಮದು ಹೋರಾಟ ಹೆಂಗಿರ್ತೈತೆ ಅಂದ್ರ, ನಾನು ಸೌದತ್ತೆ ಕೊಡ್ತಿರ್ತೀನಿ, ಆದ್ರೆ ಇಡೀ ರಾಜ್ಯ ಕಣ್ಣ ನೋಡ್ತಿರ್ತೈತಿ.